ನಮಸ್ಕಾರ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಅಂಜನ ತುಲಾರಾಶಿಯ ವರ್ಷ ಭವಿಷ್ಯ 2025ರ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ತುಲಾರಾಶಿಯವರಿಗೆ ಈ ಒಂದು ವರ್ಷದಲ್ಲಿ ನಿಮ್ಮ ಕಣ್ಣೀರಿಗೆ ಪೂರ್ಣ ವಿರಾಮ ಮತ್ತು ರಾಜಯೋಗ, 100% ರಾಜಯೋಗ ಫಲಗಳು ಕಾಣಿಸ್ತಾ ಇದೆ. ಅದು ಯಾವ ರೀತಿಯಲ್ಲಿ ಫಲವಿದೆ, ನಿಮ್ಮ ವ್ಯಾಪಾರ ಹೇಗಿರ್ತದೆ, ನಿಮ್ಮ ಶಿಕ್ಷಣ ಹೇಗಿರ್ತದೆ, ನಿಮ್ಮ ಹಣಕಾಸಿನ ವಿಚಾರ ಹೇಗಿರ್ತದೆ ಮತ್ತು ನಿಮ್ಮ ದಾಂಪತ್ಯ ಜೀವನ ಹೇಗಿರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಹಾಗೂ ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ತಪ್ಪದೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ತುಲಾ ರಾಶಿಯವರು ಯಾವತ್ತಿಗೂ ಕೂಡ ಅಷ್ಟೇ ಬಹಳಷ್ಟು ಮೃದುವಾದಂತಹ ಸ್ವಭಾವ ಇರ್ತಕ್ಕಂಥ ವ್ಯಕ್ತಿಗಳು ಮತ್ತು ಸೂಕ್ಷ್ಮ ಮನೋಭಾವವನ್ನು ಹೊಂದಿಕೊಂಡಿರ್ತಕ್ಕಂಥ ವ್ಯಕ್ತಿಗಳು. ಯಾವತ್ತಿಗೂ ಕೂಡ ಅಷ್ಟೇ ಅಭಿವೃದ್ಧಿಯನ್ನು ಹೊಂದುವಂಥ ರಾಶಿ ಇದು. ಮತ್ತು ಯಾವತ್ತಿಗೂ ಕೂಡ ಅಷ್ಟೇ ಬಹಳಷ್ಟು ನ್ಯಾಯವಾಗಿ ಮತ್ತು ನ್ಯಾಯಯುತವಾಗಿ ನಡೆದುಕೊಳ್ಳುವಂಥ ವ್ಯಕ್ತಿಗಳು. ಏನೇ ಮಾತಾಡಿದ್ರು ನೇರವಾಗಿ ಮಾತಾಡಿದ್ರು ಕೂಡ ಅವರು ಮಾತನಾಡುವಂತಹ ಶೈಲಿ ಬಹಳಷ್ಟು ತೂಕವಾಗಿರ್ತಕ್ಕಂಥದ್ದು. ಮತ್ತು ಈ ವರ್ಷದಲ್ಲಿ ನಿಮಗೆ ತುಲಾರಾಶಿಯವರ ಬಗ್ಗೆ ನಾವು ನೋಡಿದಾಗ ನೋಡಿ, ಆರ್ಥಿಕ ಸ್ಥಿತಿಗಳ ಬಗ್ಗೆ ನೋಡಿದಾಗ ವಿಶೇಷವಾಗಿ ನೀವು ಉತ್ತಮವಾಗಿರ್ತದೆ ಈ ವರ್ಷದಲ್ಲಿ. ಮತ್ತು ಸ್ವಲ್ಪ ಜನವರಿ ನಂತರ ಸ್ವಲ್ಪ ಆರ್ಥಿಕ ಸ್ಥಿತಿಗಳು ಸ್ವಲ್ಪ ಬದಲಾವಣೆ ಆಗುತ್ತದೆ. ಮತ್ತು ಮಾರ್ಚ್ನ ನಂತರ ನಿಮಗೆ ವಿಶೇಷವಾದಂಥ ಲಕ್ಷ್ಮೀ ತಾಯಿಯ ಕೃಪಾ ಕಟಾಕ್ಷ ಅನ್ನೋದು ನಿಮಗೆ ಹೆಚ್ಚಾಗಿ ಕಂಡು ಬರ್ತದೆ. ಜನವರಿಯಿಂದ ಸ್ವಲ್ಪ ಮಾರ್ಚ್ವರೆಗೂ ಸ್ವಲ್ಪ ಸಣ್ಣ ಪುಟ್ಟ ರೀತಿಯಾದಂಥ ವೇರಿಯೇಷನ್ಸ್ಗಳು ಇರ್ತವೆ ತುಲಾರಾಶಿಯವರಿಗೆ. ಮಾರ್ಚ್ನ ನಂತರ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸುವಂಥ ಒಂದು ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಬಹಳಷ್ಟು ರೀತಿಯಾದಂತಹ ಹಣದ ಒಳಹರಿವು ಬರ್ತಾ ಇರ್ತಕ್ಕಂಥದ್ದು. ಈ ವರ್ಷ ಪೂರ್ತಿ ನಿಮಗೆ ಬಹಳಷ್ಟು ಆದಾಯವು ಕೂಡ ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಮತ್ತು ನಿಮ್ಮ ಖರ್ಚನ್ನು ಸಾಕಷ್ಟು ನಿಯಂತ್ರಿಸುತ್ತೀರಾ, ನಿಮ್ಮ ಖರ್ಚನ್ನು ಸಾಕಷ್ಟು ರೀತಿಯಲ್ಲಿ ನಿಯಂತ್ರಣವಾಗುತ್ತದೆ. ಅದರಿಂದ ನಿಮಗೆ ಸಾಕಷ್ಟು ಉತ್ತಮವೂ ಕೂಡ ಆಗುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ಆರ್ಥಿಕವಾಗಿ ಸಾಕಷ್ಟು ಬಲದಿಂದ ಇರುತ್ತೀರಾ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಬರಬೇಕಾದಂತಹ ಹಣ ಬರುವಂತಹ ಸಾಧ್ಯತೆ ಇದೆ. ನಿಮ್ಮ ಖರ್ಚನ್ನು ನಿಯಂತ್ರಣನ ಮಾಡಿ ಸ್ವಲ್ಪ ಹೂಡಿಕೆಯನ್ನು ಮಾಡುವಂಥ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ಮಹಿಳೆಯರು ಹೆಚ್ಚಾಗಿ ವ್ಯಾಮೋಹ ಇರ್ತಕ್ಕಂಥದ್ದು ಚಿನ್ನದ ಮೇಲೆ ಒಂದು ಹೂಡಿಕೆಯನ್ನು ಮಾಡಬೇಕು ಮತ್ತು ಒಂದು ಒಳ್ಳೆಯ ಬಳೆಯನ್ನು ತೆಗೆದುಕೊಳ್ಳಬೇಕು ಅಥವಾ ಒಂದು ಒಳ್ಳೆಯ ಚೈನನ್ನು ತೆಗೆದುಕೊಳ್ಬೇಕು, ಒಂದು ಒಳ್ಳೆಯ ಓಲೆಯನ್ನು ತೆಗೆದುಕೊಳ್ಳಬೇಕು ಅನ್ನುವಂಥ ಒಂದು ಕನಸನ್ನು ಬಹಳ ವರ್ಷಗಳಿಂದ ನೀವು ಅಂದುಕೊಂಡಿದ್ದರೆ ಆ ಒಂದು ಯೋಗ ಫಲಗಳು ಈ ವರ್ಷದಲ್ಲಿ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಇದೆ. ಈ ವರ್ಷ ಪೂರ್ತಿ ನಿಮಗೆ ಸಾಕಷ್ಟು ರೀತಿಯಾದಂಥ ಉತ್ತಮವಾಗಿರೋದ್ರಿಂದ ನಿಮ್ಮ ಆರ್ಥಿಕ ಸಮಸ್ಯೆಯಿಂದ ಬಹಳಷ್ಟು ಮುಕ್ತಿಯನ್ನು ಪಡೆಯುತ್ತೀರಾ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಏಪ್ರಿಲ್ ತಿಂಗಳಿನಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು, ಓಕೆನಾ? ಸ್ವಲ್ಪ ಏಪ್ರಿಲ್ ತಿಂಗಳಿನಲ್ಲಿ ಏಪ್ರಿಲು ಮತ್ತು ಮೇ ಮತ್ತು ಜೂನ್ ಈ 3 ತಿಂಗಳಲ್ಲಿ ಸ್ವಲ್ಪ ನೀವು ಯಾರಿಗಾದ್ರೂ ಹಣವನ್ನು ಕೊಡಬೇಕಾದ್ರೆ, ಯಾರಿಗಾದ್ರೂ ಹಣವನ್ನು ತೆಗೆದುಕೊಳ್ಳಬೇಕಾದ್ರೆ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಯಾವುದೇ ಒಂದು ವ್ಯವಹಾರವನ್ನು ಮಾಡಬೇಕಾದ್ರೆ, ಒಂದು ಹಣಕಾಸಿನ ವ್ಯವಹಾರವನ್ನು ಮಾಡಬೇಕಾದ್ರೆ ಮತ್ತು ಒಂದು ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂತಹ ಹಣಕಾಸಿನ ವ್ಯವಹಾರವನ್ನು ಮಾಡಬೇಕಾದ್ರೆ ನೀವು ಸ್ವಲ್ಪ ಜಾಗ್ರತೆಯಿಂದ ಇರಿ. ಮತ್ತು ಲೇವಾದೇವಿ ವ್ಯವಹಾರಸ್ಥರಿಗೆ ವಿಶೇಷ ಲಾಭ, ಯಶಸ್ಸು, ಕೊಟ್ಟಂತಹ ಹಣ ಮರುಪಾವತಿ ಆಗುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಮತ್ತು ಬಹಳಷ್ಟು ರೀತಿಯಾದಂತಹ ಒಂದು ಉತ್ತಮ ಫಲ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ನೋಡಿ, ವೈವಾಹಿಕ ಜೀವನದಲ್ಲಿ ಈ ವರ್ಷದಲ್ಲಿ ಸ್ವಲ್ಪ ಮಿಶ್ರ ಫಲದಿಂದ ಕೂಡಿಕೊಂಡಿರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ವರ್ಷದ ಆರಂಭದಲ್ಲಿ ವೈವಾಹಿಕ ಜೀವನದಲ್ಲಿ ಕೆಲವು ಸವಾಲುಗಳನ್ನು ಎದುರಿಸಬಹುದು. ಮತ್ತು ಈ ಅವಧಿಯಲ್ಲಿ ನಿಮ್ಮ ಮನೆ ಮತ್ತು ನಿಮ್ಮ ಸಂಗಾತಿಯನ್ನು ಒಗ್ಗೂಡಿಸಿ ಹೆಚ್ಚಿನ ಪರಿಶ್ರಮವನ್ನು ಮಾಡುವಿರಿ. ಆದರೆ ಮಾರ್ಚ್ನ ನಂತರ ನಿಮಗೆ ಸಂಪೂರ್ಣ ಸಂಗಾತಿಯ ಸಂಪೂರ್ಣ ಬೆಂಬಲವು ಕೂಡ ನಿಮಗೆ ದೊರೆಯುವಂತಹ ಸಾಧ್ಯತೆ ಇದೆ. ಓಕೆನಾ? ಸಂಗಾತಿಯ ಸಂಪೂರ್ಣ ಬೆಂಬಲವು ಕೂಡ ದೊರೆಯುವಂತಹ ಸಾಧ್ಯತೆ ಇದೆ. ಮತ್ತು ಪತ್ನಿಯಿಂದ ನಿಮ್ಮ ಉಡುಗೊರೆ ಬರುವಂತಹ ಸಾಧ್ಯತೆ ಇದೆ, ಅಥವಾ ನಿಮ್ಮ ಗಂಡನಿಂದ ಸ್ವಲ್ಪ ಉಡುಗೊರೆಗಳು ಸಿಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ಮಿಶ್ರ ಫಲದಿಂದ ಕೂಡಿಕೊಂಡಿರೋದ್ರಿಂದ ನಿಮ್ಮ ಸಂಗಾತಿಯು ಸ್ವಲ್ಪ ಜಗಳ ಆಡುವಾಗ ಮತ್ತು ವಾದ ಮಾಡುವಾಗ ಅದರ ಬಗ್ಗೆ ಸ್ವಲ್ಪ ಏನು ಮಾಡ್ತಾ ಇದ್ದೀವಿ ಅನ್ನೋದನ್ನು ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಅದರಲ್ಲಿ ನಿಮ್ಮಲ್ಲೇ ನೀವು ಅದನ್ನು ಪರಿಹಾರವನ್ನು ಹುಡ್ಕೊಂಡು ನೀವು ಶಾಂತಚಿತ್ತತೆಯಿಂದ ಇದ್ದರೆ ಬಹಳ ಒಳ್ಳೆಯದು. ಇದು ಸ್ವಲ್ಪ ಏನಾಗುತ್ತೆ ಅಂತ ಹೇಳಿದ್ರೆ, ಮಾರ್ಚಿಂದ ಹಿಡಿದು ಸ್ವಲ್ಪ ಸೆಪ್ಟೆಂಬರ್ ತಿಂಗಳವರೆಗೂ ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ರೀತಿಯಾದಂತಹ ಕಲಹಗಳು ಬರ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಸೆಪ್ಟೆಂಬರ್ ಆದ ನಂತರ ನಿಮ್ಮ ಅನ್ಯೋನ್ಯತೆಯು ಕೂಡ ಬಹಳಷ್ಟು ಹೆಚ್ಚಾಗಿ ಇರ್ತದೆ. ನಿಮ್ಮ ಅನ್ಯೋನ್ಯಗೆ, ನಿಮ್ಮ ಒಂದು ಇಬ್ಬರ ಒಂದು ಬಾಂಧವ್ಯಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆಗಳು ಕೂಡ ಬರುವುದಿಲ್ಲ ಮತ್ತು ಯಾವುದೇ ರೀತಿಯಾದಂತಹ ತೊಂದರೆಗಳು ಬರೋದಿಲ್ಲ. ಮತ್ತು ಆದಷ್ಟು ನೀವು ಈಶ್ವರನನ್ನು ಆರಾಧನೆ ಮಾಡಬೇಕು ಅಥವಾ ಪಾರ್ವತಿಯನ್ನು ಆರಾಧನೆ ಮಾಡಬೇಕು. ನಿಮ್ಮ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ರೀತಿಯಾದಂತಹ ಒಂದು ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದೀರಪ್ಪ ಅಂತ ಹೇಳಿದರೆ ವಿಶೇಷವಾಗಿ ನೀವು ಈಶ್ವರನನ್ನು ಆರಾಧನೆ ಮಾಡಬೇಕು ಅಥವಾ ಪಾರ್ವತಿ ದೇವಿಯನ್ನು ಆರಾಧನೆ ಮಾಡಬೇಕು. ಅಥವಾ ನೀವು ಎಷ್ಟು ಎರಡೂ ಶಿವ ಮತ್ತು ಪಾರ್ವತಿ ಇರತಕ್ಕಂಥ ಎರಡು ದೇವಿಯನ್ನು ನೀವು ಆರಾಧನೆಯನ್ನು ಮಾಡ್ತೀರೋ ನಿಮ್ಮ ವೈವಾಹಿಕ ಜೀವನಕ್ಕೆ ಯಾವುದೇ ರೀತಿಯಾದಂಥ ಕಲಹ ಅನ್ನೋದು ಬರೋದಿಲ್ಲ. ನೋಡಿ, ನಿಮ್ಮ ವೈವಾಹಿಕ ಜೀವನದಲ್ಲಿ ನೀವೇನಾದರೂ ಸಾಕಷ್ಟು ಕಷ್ಟಗಳನ್ನು ಎದುರಿಸ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ ಒಂದು ಬಿಲ್ಪತ್ರೆಯನ್ನು ತೆಗೆದುಕೊಂಡು ಪ್ರತಿ ಸೋಮವಾರ ಶಿವನಿಗೆ ಅರ್ಪಣೆಯನ್ನು ಮಾಡಿಬಿಟ್ಟು ಒಂದು ಹಾಲನ್ನು ದಾನವಾಗಿ ಕೊಡೋದ್ರಿಂದ ನಿಮ್ಮ ವೈವಾಹಿಕ ಜೀವನದ ಸಮಸ್ಯೆ ಮತ್ತು ಬಹಳ ಅಂತಹ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಪಡೆಯುತ್ತೀರಾ. ಮತ್ತು ಸಂತಾನಹೀನರಿಗೆ ಈ ವರ್ಷದಲ್ಲಿ ಸಂತಾನ ಪ್ರಾಪ್ತಿಯಾಗುವಂಥ ಯೋಗಗಳು ಕೂಡ ಕೂಡಿಕೊಂಡು ಬರುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಪ್ರೇಮ ಜೀವನದ ಬಗ್ಗೆ ನೋಡೋದಾದರೆ ನೋಡಿ, ಸ್ವಲ್ಪ ಪ್ರೇಮ ಜೀವನದಲ್ಲಿ ಈ ವರ್ಷ ಪೂರ್ತಿಯಲ್ಲಿ ನಿಮಗೆ ಸಕಾರಾತ್ಮಕ ಫಲವನ್ನು ಪಡೆಯುವಿರಿ. ವರ್ಷದ ಆರಂಭದಲ್ಲಿ ಪ್ರೀತಿಯಲ್ಲಿರುವವರು ಕೆಲವು ಸಮಸ್ಯೆಗಳನ್ನು ಎದುರಿಸಬಹುದು. ಏಕೆಂದರೆ ಈ ಸಮಯದಲ್ಲಿ ನೀವು ನಿಮ್ಮ ಕೋಪವನ್ನು ನಿಮ್ಮ ಸಂಗಾತಿಯನ್ನು ಸಮಸ್ಯೆಗೆ ಒಳಗಾಗುವಂತೆ ಮಾಡಬಹುದು. ಮತ್ತು ವಿಶೇಷವಾಗಿ ಸ್ವಲ್ಪ ಮಾರ್ಚ್ನ ನಂತರ ಅದು ಬದಲಾವಣೆ ಆಗುವಂತಹ ಸಾಧ್ಯತೆ. ವರ್ಷದ ಆರಂಭದಲ್ಲಿ ಸ್ವಲ್ಪ ತೊಂದರೆ ಇರತಕ್ಕಂಥದ್ದು. ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ನಿಮ್ಮಿಬ್ಬರ ನಡುವೆ ಒಂದು ವಿಶ್ವಾಸ, ಒಂದು ಒಳ್ಳೆ ನೀವೇನು ನಿಮ್ಮ ಒಂದು ನಿಜವಾದಂಥ ಸ್ವರೂಪ ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಸಂಗಾತಿ ಹೇಗಿದ್ದರು ಮತ್ತು ನಿಮ್ಮ ಸಂಗಾತಿಯ ನಿಜವಾದ ಬಣ್ಣ ಅನ್ನೋದು ಗೊತ್ತಾಗುತ್ತೆ. ಅದು ಒಳ್ಳೆಯ ರೀತಿಯಾದಂಥ ಒಂದು ಬಾಂಧವ್ಯ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಅಕ್ಟೋಬರ್ನ ನಂತರ ನಿಮಗೆ ಯಾರ್ಯಾರು ಲವ್ ಮ್ಯಾರೇಜ್ನ ಮಾಡ್ಕೋಬೇಕು ಅಂದುಕೊಂಡಿರೋರಿಗೆ ಅಕ್ಟೋಬರ್ನ ನಂತರ ನಿಮಗೆ ಲವ್ ಮ್ಯಾರೇಜ್ಗಳಾಗುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ಪ್ರೀತಿ ಬಾಂಧವ್ಯಕ್ಕೆ ಯಾವುದೇ ರೀತಿಯಲ್ಲಿ ಅಡ್ಡಿ ಆತಂಕಗಳು ಇರೋದಿಲ್ಲ. ಅಕ್ಟೋಬರ್ನ ನಂತರ ಪ್ರೀತಿಯಲ್ಲಿ ಇರ್ತಕ್ಕಂಥವರಿಗೆ ವಿವಾಹ ಭಾಗ್ಯಗಳು ಕೂಡ ಕೂಡಿಕೊಂಡು ಬರುವಂಥ ಸಾಧ್ಯತೆ ಇದೆ. ಸ್ವಲ್ಪ ನೀವು ಸಂಗಾತಿಯೊಂದಿಗೆ ಪ್ರಯಾಣಿಸುವಾಗ ಯೋಜನೆಯನ್ನು ರೂಪಿಸಿ ನೀವು ಪ್ರಯಾಣವನ್ನು ಮಾಡಿ. ಇಲ್ಲದಿದ್ದರೆ ಆ ಒಂದು ಹೋದಂತಹ ಟ್ರಿಪ್ಪು ಅಥವಾ ನೀವು ಹೋದಂತಹ ದೂರ ಪ್ರವಾಸ ಮಾಡಿದಂತಹ ಒಂದು ಏನು ಆ ಒಂದು ಪ್ರವಾಸ ಎಲ್ಲವೂ ಕೂಡ ಸ್ವಲ್ಪ ಮನಸ್ಸಿಗೆ ಘಾಸಿಯನ್ನು ಉಂಟು ಮಾಡುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಇನ್ನು ವೃತ್ತಿ ಜೀವನದ ಬಗ್ಗೆ ನೋಡೋದಾದರೆ ನೋಡಿ, ನಿಮ್ಮ ವೃತ್ತಿ ಜೀವನದಲ್ಲಿ ಸ್ವಲ್ಪ ಉತ್ತಮವಾಗಿರುತ್ತದೆ. ಯಾಕೆಂದರೆ ಬಹಳಷ್ಟು ರೀತಿಯಾದಂಥ ವರ್ಷದ ಮೊದಲ ತಿಂಗಳಿನಲ್ಲೇ ನಿಮ್ಮ ವೃತ್ತಿ ಜೀವನದಲ್ಲಿ ಸಾಕಷ್ಟು ರೀತಿಯಾದಂತಹ ಯಶಸ್ಸನ್ನು ಗಳಿಸುವಿರಿ. ವ್ಯಾಪಾರ ಮಾಡುವಂಥ ಜನರಿಗೆ ಈ ಸಮಯದಲ್ಲಿ ಸಾಕಷ್ಟು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಇದೆ. ನೀವು ಹೊಸ ವ್ಯಾಪಾರ ವ್ಯವಹಾರವನ್ನು ಶುರು ಮಾಡಬೇಕು ಅಂದುಕೊಂಡಿದ್ದರೆ ಮಾರ್ಚ್ನ ನಂತರ ಅಥವಾ ಮೇನ ನಂತರ ನೀವು ಪ್ರಾರಂಭವನ್ನು ಮಾಡಿದರೆ ಉತ್ತಮವಾಗಿರುತ್ತದೆ. ಮತ್ತು ಈಗಾಗಲೇ ನೀವು ಕೆಲಸವನ್ನು ಮಾಡುತ್ತಿದ್ದರೆ ಈ ಅವಧಿಯ ಬಡ್ತಿಯನ್ನು ಪಡೆಯುವ ಯೋಗವಿದೆ. ಇದರಿಂದ ನಿಮಗೆ ಸಾಕಷ್ಟು ರಾಜಯೋಗ ಉಂಟಾಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ನೋಡಿ, ನೀವು ಯಾವುದಾದ್ರೂ ಈ ಒಂದು ಸಿನಿಮಾ ರಂಗದಲ್ಲಿರ್ತಕ್ಕಂಥವರಿಗೆ, ಸಿನಿಮಾ ರಂಗದ ಉದ್ಯಮದಲ್ಲಿರ್ತಕ್ಕಂಥವರಿಗೆ, ಔಷಧಿ ವ್ಯಾಪಾರಸ್ಥರಿಗೆ, ದಿನಸಿ ಅಂಗಡಿ ವ್ಯಾಪಾರಸ್ಥರಿಗೆ ಮತ್ತು TV ಅಥವಾ ಮಾಧ್ಯಮದ ವ್ಯಾಪಾರಸ್ಥರಾಗಿರ್ಬೋದು ಮತ್ತು ಪುಸ್ತಕದ ವ್ಯಾಪಾರಸ್ಥರಿಗೆ ಮತ್ತು ಮಧ್ಯಮದ ವ್ಯಾಪಾರದಲ್ಲಿರ್ತಕ್ಕಂಥವರಿಗೆ, ಅಂಥವರಿಗೆ ಈ ಒಂದು ವರ್ಷದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುತ್ತೀರಾ ಮತ್ತು 100% ನಿಮಗೆ ರಾಜಯೋಗ ಇದೆ. ಭಾಳಷ್ಟು ವರ್ಷಗಳಿಂದ ನೀವು ಅವಕಾಶಕ್ಕೋಸ್ಕರ ಭಾಳಷ್ಟು ಕಾಯ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ ಈ ವರ್ಷದಲ್ಲಿ ನಿಮಗೆ ವಿಶೇಷವಾದಂಥ ಒಂದು ಫಲಗಳನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಬಹಳಷ್ಟು ನೀವು ಈ ಒಂದು ವರ್ಷದಲ್ಲಿ ಸಾಕಷ್ಟು ಪರಿಶ್ರಮವೂ ಕೂಡ, ಕಠಿಣ ಪರಿಶ್ರಮವೂ ಕೂಡ ಅತ್ಯಗತ್ಯವಾಗಿ ಬೇಕಾಗುತ್ತದೆ. ಮತ್ತು ನಿಮ್ಮನ್ನು ಈ ತಿಂಗಳಿನಲ್ಲಿ ಸ್ವಲ್ಪ ಸೋಮಾರಿ ಕಡೆಗೆ ಕೂಡ ನಿಮಗೆ ಸೋಮಾರಿತನವನ್ನು ತರಲಿಕ್ಕೂ ಕೂಡ ನಿಮ್ಮ ಮನಸ್ಸು ಹೇಳ್ತಾ ಇರ್ತಕ್ಕಂಥದ್ದು ಈ ಅಂಜನದ ಸಿದ್ಧಿಯ ಮೂಲಕ. ಸ್ವಲ್ಪ ಆದಷ್ಟು ನೀವು ಆದಷ್ಟು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ ದುರ್ಗಾದೇವಿಯನ್ನು ಆರಾಧನೆಯನ್ನು ಮಾಡಬೇಕು. ನೀವು ದುರ್ಗಾದೇವಿಯನ್ನು ಎಷ್ಟು ಆರಾಧನೆಯನ್ನು ಮಾಡ್ತೀರೋ ನಿಮ್ಮ ಎಲ್ಲ ಸಂಕಷ್ಟವೂ ಕೂಡ ನಿವಾರಣೆ ಆಗುತ್ತೆ. ಓಕೆನಾ? ಹಾಗಾಗಿ ನೀವು ಆದಷ್ಟು ಒಬ್ಬ ಹಿರಿಯ ಗುರುಗಳ ಸಲಹೆಯನ್ನು ಪಡೆದುಕೊಂಡು ನಿಮ್ಮ ವ್ಯಾಪಾರ ವ್ಯವಹಾರ ಉದ್ಯಮದಲ್ಲಿ ಸಾಕಷ್ಟು ರೀತಿಯಾದಂಥ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಸ್ವಲ್ಪ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥ ವ್ಯಕ್ತಿಗಳಾಗಿದ್ದರೆ ಸ್ವಲ್ಪ ಹಿರಿಯ ಅಧಿಕಾರಿಗಳೊಟ್ಟಿಗೆ ಸ್ವಲ್ಪ ವಾದ ವಿವಾದಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ನೀವು ಎಷ್ಟು ವಾದ ವಿವಾದಗಳನ್ನು ಮಾಡಲಿಕ್ಕೆ ಹೋಗ್ತೀರೋ ಅಷ್ಟು ನಿಮಗೆ ಕಂಟಕಗಳು ಎದುರಾಗುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಹಿರಿಯ ಅಧಿಕಾರಿಗಳು, ನೀವು ಸರ್ಕಾರಿ ಆಗಿರ್ಬೋದು ಅಥವಾ ಪ್ರೈವೇಟ್ ಸೆಕ್ಟರ್ನಲ್ಲಿರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ನೀವು ಆದಷ್ಟು ವಾದ ವಿವಾದಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಹಾಗಾಗಿ ಅದರಿಂದ ನಿಮಗೆ ಸಾಕಷ್ಟು ತೊಂದರೆಗಳು ಬರುತ್ತೆ. ಮತ್ತು ವಿದೇಶಿ ವ್ಯಾಪಾರ ವ್ಯವಹಾರವನ್ನು ಮಾಡುವವರಿಗೆ ಈ ವರ್ಷದಲ್ಲಿ ಮತ್ತು ಸಾಕಷ್ಟು ರೀತಿಯಾದಂಥ ಅತ್ಯುತ್ತಮವಾಗಿರ್ತದೆ. ಮತ್ತು ವಿದೇಶಕ್ಕೆ ಯಾರ್ಯಾರು ಶಿಕ್ಷಣವನ್ನು ಮಾಡಬೇಕು ಅಂದುಕೊಂಡಿರೋರಿಗೆ, ಒಂದು ಒಳ್ಳೆ ಉದ್ಯಮವನ್ನು ಮಾಡಬೇಕು ಅಂದುಕೊಂಡಿರೋರಿಗೆ ಅಂಥವ್ರಿಗೆ ಈ ವರ್ಷದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಇನ್ನು ಶಿಕ್ಷಣದ ಬಗ್ಗೆ ನೋಡೋದಾದರೆ ನೋಡಿ, ಶಿಕ್ಷಣದಲ್ಲಿ ತುಲಾರಾಶಿಯವರಿಗೆ ಬಹಳಷ್ಟು ಹೆಚ್ಚಿನ ಯಶಸ್ಸನ್ನು ಪಡೆಯುವಂಥ ಈ ವರ್ಷದಲ್ಲಿ, ವರ್ಷದ ಆರಂಭದಲ್ಲೇ ಸ್ವಲ್ಪ ವರ್ಷದ ಆರಂಭದಲ್ಲಿ ಒಂದು ಸಣ್ಣ ಪುಟ್ಟ ರೀತಿಯಾದಂತಹ ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಸಣ್ಣ ಪುಟ್ಟ ರೀತಿಯಾದಂಥ ಸ್ವಲ್ಪ ವೇರಿಯೇಷನ್ ಆಗ್ಬೋದು. ಆದರೆ ಮೇನ ನಂತರ, ಮೇ ಆಗತ್ತಲ್ಲ ನಿಮಗೆ, ಮೇನ ನಂತರ ನಿಮಗೆ ನೀವು ಎಷ್ಟು ಸಾಕಷ್ಟು ಪರಿಶ್ರಮವನ್ನು ಪಟ್ಟಿರ್ತೀರಲ್ಲ ಈ ಮಾರ್ಚು ಮತ್ತು ಏಪ್ರಿಲ್ನಲ್ಲಿ, ನಿಮಗೆ ಮೇನಲ್ಲಿ ಸಾಕಷ್ಟು ರೀತಿಯಾದಂಥ ಒಂದು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಇದೆ ವಿದ್ಯಾರ್ಥಿಗಳಿಗೆ. ಮತ್ತು ಶ್ರಮಕ್ಕೆ ತಕ್ಕಂಥ ಒಂದು ಪ್ರತಿಫಲನವನ್ನು ನೀವು ಕಾಣುವಂತಹ ಸಾಧ್ಯತೆ ಇದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಜೂನ್ನಲ್ಲಿ ಸ್ವಲ್ಪ ಇನ್ನೂ ಹೆಚ್ಚು ಪರಿಶ್ರಮವನ್ನು ನೀವು ಹಾಕಲೇಬೇಕಾಗತ್ತೆ. ಯಾರ್ಯಾರು ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳಿಗೆ ಪ್ರಯತ್ನವನ್ನು ಪಡ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ ಅಂಥವರಿಗೆ ವಿಶೇಷವಾದಂಥ ಲಾಭ. ಮತ್ತು ಜೂನ್ ಮತ್ತು ಜುಲೈ ತಿಂಗಳಿನಲ್ಲಿ ಸ್ವಲ್ಪ ಭಾಳಷ್ಟು ಸೋಮಾರಿತನ ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಶಾರದಾದೇವಿಗೆ ನೀವು ಒಂದು ತುಪ್ಪದಿಂದ ದೀಪವನ್ನು ಹಚ್ಚಿ, ನೀವು ಒಂದು ತುಪ್ಪದಿಂದ ದೀಪವನ್ನು ಹಚ್ಚಿ ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಯಶಸ್ಸಾಗುತ್ತದೆ. ವಿದ್ಯಾರ್ಥಿಗಳಿಗೆ ಸಾಕಷ್ಟು ರೀತಿಯಾದಂಥ ಯಶಸ್ಸಾಗುತ್ತದೆ. ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತಯಾರನ್ನು ನಡೆಸುವವರಿಗೆ ಈ ಒಂದು ವರ್ಷದಲ್ಲಿ ಸಾಕಷ್ಟು ರೀತಿಯಾದಂಥ ಉತ್ತಮವಾಗಿರುತ್ತೆ ಅನ್ನೋದನ್ನು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಈ ವರ್ಷದಲ್ಲಿ ನಿಮ್ಮ ಗೌರ್ಮೆಂಟ್ ಜಾಬ್ ಏನು ತಗೋಬೇಕು ಅಂತ ಅಂದುಕೊಂಡಿರ್ತೀರ ಅದೆಲ್ಲವೂ ಕೂಡ ಉತ್ತಮವಾದಂಥ ಯೋಗ ಫಲಗಳು ಕೂಡ ನೀವು ಕಾಣುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಮತ್ತು ಇನ್ನು ಆರೋಗ್ಯದ ಬಗ್ಗೆ ನೋಡೋದಾದರೆ ಸ್ವಲ್ಪ ಈ ವರ್ಷದಲ್ಲಿ ಸ್ವಲ್ಪ ಹೊಟ್ಟೆ ಹುಬ್ಬುವಂಥದ್ದಾಗಿರ್ಬೋದು ಮತ್ತು ಮೂತ್ರಕೋಶದ ಜನನಾಂಗದಲ್ಲಿ ಸ್ವಲ್ಪ ತೊಂದರೆ ಇರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಅಥವಾ ಮಲಿನ ರಕ್ತನಾಳದ ತೊಂದರೆ ಆಗಿರ್ಬೋದು, ಸ್ವಲ್ಪ ಕರುಳಿಗೆ ಸಂಬಂಧಪಟ್ಟಂತಹ ತೊಂದರೆ ಇರ್ಬೋದಾಗಿರ್ಬೋದು, ಅಥವಾ ಡಯಾಬಿಟಿಸ್ನಂತಹ ಸಮಸ್ಯೆ ಇರ್ಬೋದಾಗಿರ್ಬೋದು. ಇಂಥವರು ಸ್ವಲ್ಪ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಈ ವರ್ಷದ ಆರಂಭದಲ್ಲಿ ನೀವು ಅದ್ರ ಬಗ್ಗೆ ಭಾಳಷ್ಟು ಕೇರ್ಲೆಸ್ಸನ್ನು ಮಾಡ್ತೀರಾ. ಹಾಗಾಗಿ ನೀವು ನಿಮ್ಮ ಆರೋಗ್ಯದ ಮೇಲೆ ಸಾಕಷ್ಟು ರೀತಿಯಾದಂಥ ಒಂದು ಗಮನವನ್ನು ವಹಿಸಬೇಕು. ನಿಮ್ಮ ಆಹಾರದ ಕ್ರಮದಲ್ಲೂ ಕೂಡ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಅಕ್ಟೋಬರ್ ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ ಸ್ವಲ್ಪ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾದಂಥ ಡಿಫ್ರೆನ್ಸ್ ಬರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಓಕೆನಾ? ಭಾಳಷ್ಟು ಏರಿಳಿತಗಳಾಗುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗತ್ತೆ. ಹಾಗಾಗಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನವರೆಗೂ ಸ್ವಲ್ಪ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಆದಷ್ಟು ನೀವು ನಿಮ್ಮ ಆಹಾರದ ಕ್ರಮವನ್ನು ನೀವು ಸಾಕಷ್ಟು ರೀತಿಯಲ್ಲಿ ಅದನ್ನು ನಿಮ್ಮ ಆಹಾರದ ಕ್ರಮವನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ರೂಪದಲ್ಲಿ ನೀವು ತೆಗೆದುಕೊಂಡು ಹೋದರೆ ನಿಮಗೆ ವಿಶೇಷವಾದಂಥ ಒಂದು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ನೋಡಿ, ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯಾದಂತಹ ಕಷ್ಟಗಳ ಎದುರಿಸ್ತಾ ಇದ್ದೀರಾ ಮತ್ತು ಸಾಕಷ್ಟು ರೀತಿಯಾದಂತಹ ತೊಂದರೆಗಳನ್ನು ಎದುರಿಸ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ, ಚಾಮುಂಡೇಶ್ವರಿ ತಾಯಿ ಅಥವಾ ದುರ್ಗಾದೇವಿಯ ಆರಾಧನೆಯನ್ನು ಮಾಡಿದರೆ ಅಥವಾ ದುರ್ಗಾ ಸ್ತೋತ್ರ ಪಾರಾಯಣ ಮಾಡೋದ್ರಿಂದ ಈ ವರ್ಷದಲ್ಲಿ ನಿಮ್ಮ ಎಲ್ಲ ಸಂಕಷ್ಟವೂ ಕೂಡ ನಿವಾರಣೆ ಆಗುತ್ತೆ. ನೀವು ದುರ್ಗಾದೇವಿ ಎಂದು ಈ ಒಂದು ದುರ್ಗಾದೇವಿ ಎಂದು ಕಮೆಂಟನ್ನು ಮಾಡಿ ಹಾಗೂ ನಿಮಗೆ ಸಾಕಷ್ಟು ರೀತಿಯಾದಂತಹ ಶುಭ ಫಲಗಳನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ನೋಡಿ, ದುರ್ಗಾ ಪಾರಾಯಣ ಮಾಡೋದ್ರಿಂದ ನಿಮ್ಮ ವ್ಯಾಪಾರ, ವ್ಯವಹಾರ, ಉದ್ಯೋಗದಲ್ಲಿ ಸಾಕಷ್ಟು ರೀತಿಯಾದಂತಹ ಯಶಸ್ಸನ್ನು ನೀವು ಕಾಣುವಂತಹ ಸಾಧ್ಯತೆ ಇದೆ. ದುರ್ಗಾದೇವಿ ಎಂದು ಕಮೆಂಟ್ ಮಾಡಿ, ನಿಮಗೆ ಯಶಸ್ಸು ಮತ್ತು ಅಭಿವೃದ್ಧಿ ಮತ್ತು ದಾಂಪತ್ಯದಲ್ಲಿ ಯಾವುದೇ ರೀತಿಯಾದಂತಹ ಕಲಹ ಬರೋದಿಲ್ಲ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.